ದೊಡ್ಡ ದೊಡ್ಡ ಸಿನಿಮಾಗಳು, ದೊಡ್ಡ ದೊಡ್ಡ ಸ್ಟಾರ್ಗಳು, ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಕೈಯಲ್ಲಿ ಮಚ್ಚುಗಳನ್ನು ಬಿಟ್ಟಿಲ್ಲ. ದೊಡ್ಡ ದೊಡ್ಡ ರಿವಾಲ್ವರ್ಗಳು, AK-47ಗಳು ಬಿಟ್ಟಿಲ್ಲ. ಮತ್ತು ಹಿಂಸೆಗೆ ಇನ್ನೂ ಏನೇನು ಬೇಕೋ ವಿಚಿತ್ರವಾದ ಆಯುಧಗಳನ್ನ ಯಾರೂ ಬಿಟ್ಟಿಲ್ಲ. ಎಲ್ಲರೂ ಮಚ್ಚುಗಳು, ಗನ್ನುಗಳಲ್ಲಿ ಹೊಡಿತಾ ಇದ್ದಾರೆ. ನಮ್ಮ ಹುಡುಗ ಅಜಿತ್ ಗೌಡ, ಯಶ್ಜಿತ್ ಗೌಡನ, ಯಶ್ಜಿತ್ ಗೌಡ ಬರೀ ಒಂದು ಗೋಲಿಯಲ್ಲಿ ಗ್ರೀನ್ ಗೋಲಿ ಹೊಡೆದವನೇ ಆತ. ಅಜಿತ್ ಅಂತ ನನಗೆ ಗೊತ್ತಿತ್ತು, ನನ್ನ ಹತ್ರ ಕೆಲಸ ಮಾಡ್ತಾನೆ ಅಂತ. ಭಾಳ ಸ್ವಲ್ಪ ಮೆದು ಸ್ವಭಾವದವನು. ನಾನು ಇವನ್ನ ತಪ್ಪರ್ಥ ಮಾಡಿಕೊಂಡು ಸ್ವಲ್ಪ ಚಾರ್ಜ್ ಮಾಡ್ತಾ ಇದ್ದೆ ಪ್ರತಿ ದಿವಸ. ಬ್ರೈಟ್ ಆಗಿರು, ಗಟ್ಟಿಯಾಗಿ ಮಾತಾಡು, ಅದು ಇದು ಚರ್ಚೆ ಮಾಡು. ಅವನು ಏನೂ ಮಾಡ್ತಿರ್ಲಿಲ್ಲ, ಸೈಲೆಂಟ್ ಆಗಿರ್ತಿದ್ದ. ಈಗ ಗೊತ್ತಾಯ್ತು ಅವನು ಯಾಕೆ ಸೈಲೆಂಟ್ ಆಗಿದ್ದಾನೆ ಅಂತ. ಈ ಸಿನಿಮಾದಲ್ಲಿ ಮೌನವನ್ನು ಹೆಚ್ಚಿಗೆ ಸೃಷ್ಟಿಸಬೇಕಿತ್ತು ನನ್ನ ಪ್ರಕಾರ. ಆದರೂ ಒಂದು ಕಮರ್ಷಿಯಲ್ ಟೆಂಪೋ ಅಲ್ಲಿ ಸಿನಿಮಾನ ಮಾಡಿದರೆ. ಮೋಸ್ಟ್ ಪ್ಯಾಕ್ಡ್ ಮ್ಯೂಸಿಕ್ ಇದೆ, ಮೋಸ್ಟ್ ಪ್ಯಾಕ್ಡ್ ಮ್ಯೂಸಿಕ್. ಅವ್ರಿಗೂ ಬೇರೆ ದಾರಿ ಇಲ್ಲ, ಎಲ್ಲೂ ಸೈಲೆನ್ಸ್ ಕ್ರಿಯೇಟ್ ಮಾಡೋಕ್ಕೆ ಜಾಗ ಇಲ್ಲ. ಆಮೇಲೆ ನಿಮಗೂ ಸಮಯ ಇಲ್ಲ. ಶಾರ್ಟ್ ಫಿಲಮ್ ಅಂತ ಹೇಳಿದಿರಿ ಇದನ್ನು, ಅಷ್ಟರಲ್ಲೇ ಎಲ್ಲವನ್ನ ತೂಗಿಸ್ಬೇಕಾಗಿದೆ. ಬಟ್ ಇಷ್ಟು ಒಳ್ಳೆ ಕತೆ ಐಡಿಯಾ ನಿನಗೆ ಹೇಗೆ ಬಂತು, ಅದೇ ಆಶ್ಚರ್ಯ ಆಯಿತು. ಕನ್ನಡ ಚಿತ್ರರಂಗ ಪೂರ್ತಿ ಟೂ ಮಚ್ಚುಗಳಲ್ಲಿದೆ, ಟೂ ಮಚ್ಚುಗಳಲ್ಲಿ. ಅಂಥ ವಾತಾವರಣದಲ್ಲಿ ಅವ್ರನ್ನೆಲ್ಲ ಮೆಚ್ಚಕ್ಕೆ ನೀನು ಆ ಥರದ್ದೇ ಒಂದು ಮಾಡಬೇಕಾಗಿತ್ತು ಆ್ಯಕ್ಚುಲಿ. ಅದನ್ನು ಬಿಟ್ಟು ಬೇರೆ ದಾರಿ ಹುಡುಕಿದೆಯಲ್ಲ, ಆ ಹುಡುಕಾಟಕ್ಕೆ ನಿನಗೆ ಅಪ್ರಿಷಿಯೇಟ್ ಮಾಡ್ಬೇಕು ನಿಜವಾಗ್ಲೂ. ಮತ್ತು ನಿನ್ನನ್ನು ತಪ್ಪು ತಿಳ್ಕೊಂಡಿದ್ದಕ್ಕೂ ದಯವಿಟ್ಟು ಸಾರಿ. ಆಯ್ಕೆ, ಕತೆ ಆಯ್ಕೆ ಭಾಳ ಚೆನ್ನಾಗಿದೆ. ಆ್ಯಕ್ಚುಲಿ ಅಮರಶಿಲ್ಪಿ ಜಕಣಾಚಾರಿ ಬರೋವರೆಗೂ ಇಡೀ ಕನ್ನಡ ನಾಡು ಈ ಥರ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳನ್ನೇ ನೋಡ್ತಾ ಇದ್ದಿದ್ದು. ಜೀವನದಲ್ಲಿ ಎಲ್ಲಿ ನೋಡಿದ್ರು ಬಣ್ಣಗಳು ನೋಡ್ಬಿಟ್ಟು ಸಿನಿಮಾ ಥಿಯೇಟ್ರಿಗೆ ಹೋದರೆ ಬರೀ ಕಪ್ಪು ಬಿಳುಪುನೇ ಇದ್ದಿದ್ದು. ನಮ್ಗೆಲ್ರಿಗೂ ಯಾವ ಕಾಯಿಲೆ ಅದು? Colour blind. ಚಿತ್ರಗಳನ್ನು ನಾವು ಕಲರ್ ಬ್ಲೈಂಡಲ್ಲೇ ನೋಡ್ತಿದ್ವಿ. ಸುಮಾರು 40-45 ವರ್ಷಗಳ ಹಾಗೆ ನೋಡಿದ್ದೀವಿ. ಆಮೇಲೆ ಬಣ್ಣಗಳು ಬಂತು. ಆ ಬಣ್ಣಗಳು ನಮಗೆ ಡಿಸ್ಟರ್ಬ್ ಮಾಡೋದು. ಆ್ಯಕ್ಚುಲಿ ಸಿನಿಮಾಗಳಲ್ಲಿ ಬಣ್ಣಗಳು ಬಂದಾಗ ಬ್ಲ್ಯಾಕ್ ಆ್ಯಂಡ್ ವೈಟೇ ಚೆನ್ನಾಗಿತ್ತು. ಯಾಕಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅನ್ನೋದು ಸತ್ಯ ಮತ್ತು ಸುಳ್ಳುಗಳನ್ನು ಪ್ರತಿಬಿಂಬಿಸುತ್ತದು. ನಮಗೆ ನಾಟಕ ಅದನ್ನೇ ಹೇಳ್ತಿತ್ತು, ಸಿನಿಮಾನು ಅದನ್ನೇ ಹೇಳ್ತಿತ್ತು. ಅದಕ್ಕೆ ಅಭ್ಯಾಸ ಆಗಿದ್ವಿ ನಾವು. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ ಬಂದ ಮೇಲೆ ಸ್ವಲ್ಪ ಡಿಸ್ಟರ್ಬೇ ಆದ್ವಿ, ವ್ಯತ್ಯಾಸವೇ ಇಲ್ದಂಗೆ ಆಗೋಯ್ತು. ಹೊರಗಡೆ ಬದುಕು ಹಂಗೆ ಇರೋದು, ಸಿನಿಮಾನು ಹಂಗೆ ಇರೋದು, ವ್ಯತ್ಯಾಸವಿಲ್ದಂಗೆ ಆಯಿತು. ಆಮೇಲೆ ಟೆಕ್ನಾಲಜಿ ಎಲ್ಲ ಬೆಳೆದು ಏನೇನೋ ಆಗಿ ಈಗ ಸಿನಿಮಾಗಳಲ್ಲಿ ಕೂಡ ಹೆಚ್ಚಿಗೆ ಬೆಳಕಾಕಲ್ಲ ನೋಡಿದ್ದೀರಾ? ಬರೀ ಕತ್ಲು, ಕಣ್ಣು, ದಾಡಿ, ಮೂಗು, ಈ ರಕ್ತ ಅಲ್ವಾ? ಯಾರಿಗೂ ಬಣ್ಣಗಳೇ ಇಷ್ಟ ಇಲ್ಲ, ಎಲ್ಲ ಕತ್ಲು ಮುಳುಗೋಗ್ಬಿಟ್ಟಿದೆ. ಯಾವ ಸಿನಿಮಾ ನೋಡಿ ನೀವು, ಅಕಸ್ಮಾತ್ ಬೆಳಕು, even Raiders of the Lost Ark, Indiana Jones ಅವ್ರದ್ದೊಂದು ಲೇಟೆಸ್ಟ್ ಬಂದಿತ್ತು, ನೋಡಿದ್ರೆ ಇಡೀ ಕತ್ಲೆ ಸಿನಿಮಾ ಪೂರ್ತಿ. ಅಂದರೆ ಮನುಷ್ಯ ಗೊತ್ತಿಲ್ಲದಂಗೆ ಕಲಾರಂಗದಲ್ಲಿ ಕತ್ತಲ ಕಡೆ ಹೋಗ್ತಾವನೆ, ಕತ್ತಲು ಕವಿತಾ ಇದ್ದಾನೆ. ಅದೆಲ್ಲ ಇರಲಿ, ದೊಡ್ಡ ವಿಷಯ. ಆದರೂ ನಿನ್ನ ಕಥೆಯ ಆಯ್ಕೆ ಭಾಳ ಚೆನ್ನಾಗಿದೆ. ನೀನು ನೇರವಾಗಿ ಕಲರ್ ಬ್ಲೈಂಡ್ ಅನ್ನುವ ಸಮಸ್ಯೆಯನ್ನೇ ತಗೊಳ್ಳದೆ ಆ ಥರದ ಬೇರೆ ಬೇರೆ ಸಮಸ್ಯೆಗಳು ಕೂಡ ಸಮಾಜದಲ್ಲಿದೆ ಅಂತ ನೀನು ಅಕ್ಕಪಕ್ಕ ಮೂರು ಜನ ಸ್ನೇಹಿತರಿಗೆ ಆ ಇರುವ ಡಿಫಿಷಿಯನ್ಸಿನ ತೋರಿಸ್ಕೊಳ್ತಾ ಸಡನ್ನಾಗಿ ಈ ಕತೆಗೆ ಬಂದಿದೆಯಾ. ಅದು ಸ್ಕ್ರೀನ್ ಪ್ಲೇ ಮೆಥಡ್ ಚೆನ್ನಾಗಿದೆ. ನೀನು ನಿಜವಾಗಿಯೂ ಇದನ್ನು ವಿಸ್ತಾರವಾಗಿ ಸ್ಕ್ರೀನ್ ಪ್ಲೇ ಮಾಡಿ ಒಂದು 2 ಗಂಟೆ ಸಿನಿಮಾ ಮಾಡಿ, ತಾರೆ ಜಮೀನ್ ಪರ್ ಅಂತ ಹೇಗೆ ನಮ್ಮ ಅಮೀರ್ ಖಾನ್ ಒಂದು ಸಮಸ್ಯೆ ಇಟ್ಕೊಂಡು ದೊಡ್ಡ ಸಿನಿಮಾ ಮಾಡಿದ್ರು, ಆ ಥರ ಈ ಸಿನಿಮಾನು ಮಾಡುವ ಅವಕಾಶವಿತ್ತು. ಅಥವಾ ಬೇರೆ ಭಾಷೆಗೆ ಇದನ್ನು ದೊಡ್ಡದಾಗಿ ಯೋಚನೆ ಮಾಡಿ ಮಾಡ್ಬೋದು. ನೀನು ಇನ್ನೂ ಡೀಟೇಲ್ಡ್ ಆಗಿ ಕಲಾತ್ಮಕವಾಗಿ ಮಾಡ್ಬೋದು. ನನಗೆ ಈ ಕಥೆಯ ಆಯ್ಕೆ ಮತ್ತು ಅದಕ್ಕೆ ಕೊಟ್ಟ ಫಿನಿಶಿಂಗ್, ಇವತ್ತೆಲ್ಲ ಟೆಕ್ನಾಲಜಿ ಬಹಳ ಮುಂದುವರೆದಿದೆ, ಎಲ್ಲದಕ್ಕೂ ಸಮಸ್ಯೆಗಳನ್ನು ಪರಿಹಾರ ಕೊಡ್ತಾ ಇದ್ದಾರೆ. ನನಗೆ ಬಹಳ ಇಷ್ಟ ಆಯ್ತಪ್ಪ. ಇದು ದೊಡ್ಡ ಸಿನಿಮಾ ಆಗಿದ್ರೆ ಎಷ್ಟು ದೊಡ್ಡ ಹೆಸರು ಮಾಡಿರೋದು, ಚಿಕ್ಕ ಸಿನಿಮಾ ಮಾಡಿದ್ಯಾ, ಚಿಕ್ಕ ಸಿನಿಮಾನೇ ದೊಡ್ಡ ಹೆಸರು ಮಾಡಲಿ ಅಂತ ಆಯ್ಕೆ ಮಾಡಿದ್ರು. All the very best Raviraj, you done a wonderful job. ಸ್ವಲ್ಪ ಮ್ಯೂಸಿಕ್ ಹೆಚ್ಚಿದೆ ಅನ್ನಿಸ್ತು, ಆದರೆ ಕಡಿಮೆ ಸಮಯ ಇರೋದ್ರಿಂದ ಎಲ್ಲವನ್ನ ಜಸ್ಟಿಫೈ ಮಾಡಿದ್ದಾರೆ. ಆಮೇಲೆ hero okay okay Hanuma ಆಗಿ ದಾಡಿ ಆಗ್ಬಿಟ್ಟಿದ್ದಪ್ಪ ನೀನು.
ಸರ್, ಡೈರೆಕ್ಟರ್ ಅವ್ರದ್ದು ರಿಕ್ವೈರ್ಮೆಂಟ್ ಸರ್, ದಾಡಿ ಗಡ್ಡ ಬೇಕು.
KGF effect. ಇವು ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲಾದ್ರೂ ನೋಡಿ, ಕ್ಯಾಮ್ರಾಮನ್ನು ದಾಡಿ ಬಿಟ್ಟಿರ್ತಾನೆ, ಕೊರಿಯೋಗ್ರಾಫರು ದಾಡಿ ಬಿಟ್ಟಿರ್ತಾನೆ, ಡೈರೆಕ್ಟ್ರು ದಾಡಿ ಬಿಟ್ಟಿರ್ತಾನೆ, ಪ್ರೊಡ್ಯೂಸರು ಮೊದಲೇ ಗೊತ್ತಾಗ್ಬಿಟ್ಟು ಅವ್ನು ಮೊದಲೇ ದಾಡಿ ಬಿಟ್ಬಿಟ್ಟಿರ್ತಾನೆ, ಎಡಿಟರ್ ದಾಡಿ ಅಲ್ವಾ? ಈ
ಅವ್ರು ನೋಡಿ ನೋಡಿ ಅವ್ರು ಬಿಟ್ಬಿಡ್ತಾರೆ.
ನೋಡಿ ನೋಡಿದ್ರು ಮೊದಲು ನಮ್ಮ ಮನೆಯಲ್ಲ ಬೈಯೋರು, ಏನೋ ತಪ್ಪು ಮಾಡಿದ್ ನಿನ್ಗೆ ಏನಾಗಿದೆಯೋ ದಾಡಿ ಅನ್ನೋರು. ಈಗ ಇಡೀ ಇಂಡಸ್ಟ್ರಿಗೆ ಹೇಳ್ಬೇಕು ನಿಮ್ಗೆ ಏನಾಗಿದೆ ದಾಡಿ ಅಂತ. ಆದರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ವಿ. ಆತ ಸ್ವಲ್ಪ ಆತ ಫಿಟ್ಸ್ ಇರುವಂಥ ವ್ಯಕ್ತಿ ಯಾರತ್ತ. Good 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 job. ಏನು ಬ್ಯಾಕ್ಗ್ರೌಂಡ್, ಥಿಯೇಟರ್ ಬ್ಯಾಕ್ಗ್ರೌಂಡಾ?
ನಾರ್ಮಲ್ ಸರ್, ಡಾನ್ಸರ್ ನಾನು ಆ್ಯಕ್ಚುಲಿ ಮುಂಚೆ, ಆಮೇಲೆ ಆರ್ಟಿಸ್ಟ್ ಆಗಿ.
ಓಕೆ ಓಕೆ, ಚೆನ್ನಾಗಿ ಮಾಡಿದೆ, ನಿಜವಾಗ್ಲೂ ಚೆನ್ನಾಗಿ ಮಾಡಿದೆ, ನಿಜವಾಗ್ಲೂ ಚೆನ್ನಾಗಿ ಮಾಡಿದೆ.
ಎಲ್ಲರೂ ಚೆನ್ನಾಗಿ ಪಾಠ ಮಾಡಿದ್ದೀರಿ. ತಾಂತ್ರಿಕತೆ ಇನ್ನೂ ಸ್ವಲ್ಪ ಅಚ್ಚುಕಟ್ಟಾಗಿ ಯೋಚನೆ ಮಾಡಿ ಡೀಟೇಲ್ ಮಾಡ್ತೀಯಾ, ಮುಂದಕ್ಕೆ ಮಾಡ್ತೀಯಾ? ಯಾಕಂದರೆ ನೀನು ಸೈಲೆಂಟಾಗಿದ್ದು ಎಲ್ಲ ಮಾಡೋರು. ನಾವು ನನಗೆ ಅಜಿತ್ ಅಂತ ಗೊತ್ತು, ಯಶ್ ಜೀತ್ ಅಂತ ಗೊತ್ತಿಲ್ಲ. ಯಾವಾಗ ಯಶ್ ಅಂತ ಇಟ್ಕೊಂಡೆ ಗೊತ್ತಿಲ್ಲ. ಓಕೆ, ಯಶ್ ಯಶ್ ಸ್ಟಾರ್ ಆದಮೇಲೆ ಮಾಡ್ಕೊಂಡ. ಎನಿಹೌ, ಕಮ್ಯಾಂಡ್ ಇರಬೇಕಂದ್ರೆ ಒಬ್ಬ ಡೈರೆಕ್ಟರ್ಗೆ ಕಥೆ ಗಟ್ಟಿಯಾಗಿ ಆತನ ಕೈಯಲ್ಲಿರಬೇಕು. ಗಟ್ಟಿಯಾದ ಕಥೆಗಳನ್ನು ಯಾವ ನಿರ್ದೇಶಕ ಇಟ್ಕೊಂಡಿರ್ತಾನೋ ಅವನಿಗೆ ತನ್ನ ಕೆಲಸದ ಮೇಲೆ ಕಮ್ಯಾಂಡ್ ಇರುತ್ತೆ. ಯಾವ ಸೂಪರ್ ಸ್ಟಾರ್ನ ಆತನ ಸಿನಿಮಾ ಹಾಕ್ಕೊಂಡ್ರು ಕೂಡ ಆ ಕಥೆಯೇ ಅವನನ್ನು ನಿರ್ದೇಶಿಸುತ್ತೆ, ನಿನಗೆ ಗೌರವ ಬರುತ್ತೆ. ಅದರಿಂದ ಹಾಲಿವುಡ್ನಲ್ಲಿ ಒಂದು ದೊಡ್ಡ ಬೋರ್ಡ್ ಹಾಕಿದ್ದಾರೆ, "Don't trust stars, trust a tale" ಅಂತ ದೊಡ್ಡ ಬೋರ್ಡ್ ಹಾಕಿದ್ದಾರೆ. ಅಂದರೆ ಕಥೆಯನ್ನು ನಂಬಿ, ಸೂಪರ್ ಸ್ಟಾರ್ಗಳನ್ನು ನಂಬೇಡ್ರಿ ಅಂತ. ನೀನು ಕಥೆಯನ್ನು ನಂಬು, ಇದರ ಮೇಲೆ ಮುಂದುವರಿ. All the very best, thank you.